ಒಬ್ಬ ವ್ಯಕ್ತಿ ತನ್ನ ಧರ್ಮದ ಚೌಕಟ್ಟಿನಲ್ಲಿ ಸರಾಗವಾಗಿ ಸಾಗಬೇಕು. ಆತ ಮುಸಲ್ಮಾನನೇ ಆಗಿರಲಿ, ಹಿಂದುವೇ ಆಗಿರಲಿ, ಕ್ರೈಸ್ತನೇ ಆಗಿರಲಿ, ಈಸಾಯಿಯೇ ಆಗಿರಲಿ. ಅಂದ್ರೆ ಹೆತ್ತ ತಾಯಿ, ಹೊತ್ತ ನಾಡು, ವಿದ್ಯೆ ಕಲಿಸಿದ ಗುರು, ಇವು ಮೂವರು ಆ ಸಾಕ್ಷಾತ್ ಪರಮಾತ್ಮ ಸೃಷ್ಟಿ ಮಾಡಿದ ಸ್ವರ್ಗಕ್ಕಿಂತಲೂ ಮಿಗಿಲು ಅನ್ನುವಂಥ ಮಾತನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸದಿರಿಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸದಿರಿ, ಇವ ನಿಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ. ನಿಜವಾದ ಧರ್ಮ ಅಂತಂತಂದ್ರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಬರುತ್ತೆ ಸರ್, ಅದಕ್ಕಂತೀವಿ ಯಥೋಭ್ಯುದಯಂ ನಿಶ್ರೇಯಸ ಸಿದ್ಧಿ ಸ ಧರ್ಮ ಅಂತ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ವಹಿ ಸಚ್ಚಾ ದೀನ ಹೈ, ಅದುವೇ ನಿಜವಾಗಿರ್ತಕ್ಕಂಥ ಧರ್ಮ ಐತಿ. ಜೋ ಇನ್ಸಾನ್ ಕೋ ಇನ್ಸಾನಿಯತ್ ಕೆ ಸಾಥ್ ಜಿಂದಗಿ ಅವ್ರ ಬಂದಗಿ ದೋನೋ ಸಿಕಾವೆ ಅಂತ. ಪರಮಾತ್ಮ ಹೊತ್ತು ಹೊಂಡೋದ್ರೊಳಗಡೆ ಇಡೀ ಜಗತ್ತನ್ನ ಹಿಂದೂ ರಾಷ್ಟ್ರದಲ್ಲಿ ಕನ್ವರ್ಟ್ ಮಾಡ್ಬೋದು ಸರ್. ಇಡೀ ಜಗತ್ತೇ ಇಸ್ಲಾಂ ಧರ್ಮವೇ ಸತ್ಯ ಅಂತ ಹೇಳಿ ಅನ್ನೋದಾದ್ರೆ ಇಡೀ ಜಗತ್ತಿನಲ್ಲಿ ಪರಮಾತ್ಮ ಎಲ್ಲರಿಗೂ ಮುಸಲ್ಮಾನರಾಗಿ ಕನ್ವರ್ಟ್ ಮಾಡ್ಬೋದು ಸರ್.
ಹಾಯ್
ಹಾಯ್ ಹಲೋ ಕನ್ನಡ ನಾಡಿನ ಎಲ್ಲ ಶ್ರೇಷ್ಠ ನಾಗರಿಕರಿಗೆ ಈ ಶುಭ ಸಂದರ್ಭದಲ್ಲಿ ವಿಡಿಯೋ ಮಾಡುವಂತಹ ಉದ್ದೇಶ ಏನು ಅಂತಂದ್ರೆ, ನನ್ನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ನಮ್ಮ ನೇಗ್ನಾಳ್ ಸಾಹೇಬರು, ಕಂಬಾರ್ ಸರು, ಲೋಣಿ ಸರು ಇವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಕೆಲವೊಂದು ಪ್ರಶ್ನೆಗಳನ್ನು ಅವರು ನನಗೆ ಕೇಳಲು ಇಚ್ಛಿಸುತ್ತಿದ್ದಾರೆ.
ಹ್ಮ್ ಕಂಬಾರ್ ಕಂಬಾರ್ ಸರ್,
ಆ ಪ್ರಶ್ನೆ ಏನು ಅನ್ನುವುದನ್ನು ನಾನು ಕೇಳೋಣ. ಯಥಾಮತಿಗೆ ನಿಲುಕಿದಷ್ಟು ಅದರ ಉತ್ತರವನ್ನು ಕೊಡಲು ನಾನು ಪ್ರಯತ್ನಿಸುತ್ತೇನೆ. ಆ ಪ್ರಶ್ನೆ ಏನು ಎಂಬುದನ್ನು ನನ್ನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ಕಂಬಾರ್ ಸರ್ ಅವರು ನನಗೆ ಕೇಳಲಿದ್ದಾರೆ. ಆ ಪ್ರಶ್ನೆ ಏನು ಕಂಬಾರ್ ಸರ್ ನಿಮ್ಮದು?
ಮೌಲಾಲಿ ಅವರ, ನಿಮ್ಮ ದೃಷ್ಟಿ ಒಳಗೆ ಭಾವೈಕ್ಯತೆ ಎಂದರೇನು
ಹಾಂ
ಮತ್ತು ಧರ್ಮ ಎಂದರೇನು, ದೇವರ ಸ್ವರೂಪ ಹೆಂಗದ,
ದೇವರೆಂದರೆ ಏನು, ಭಾವೈಕ್ಯತೆ ಎಂದರೆ
ಹಾಂ
ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಹೌದು, ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಅವರು ನಾನು ಕೇಳಿದರೆ, ನಿಜವಾಗಲೂ ನಿನ್ನ ದೃಷ್ಟಿಕೋನದೊಳಗಡೆ ಭಾವೈಕ್ಯತೆ ಎಂದರೇನು, ನಿಜವಾದ ಧರ್ಮದ ಸ್ವರೂಪ ಹೆಂಗಿದೆ, ಯಾವುದಕ್ಕೆ ನಾವು ಧರ್ಮ ಅಂತೇಳಿ ಕರಿಬೇಕು, ಅದೇ ರೀತಿಯಾಗಿ ದೇವರ ಸ್ವರೂಪ ನಿನ್ನ ದೃಷ್ಟಿಕೋನದಲ್ಲಿ ಹೇಗಿದೆ ಅಂತ ಹೇಳಿ ಅವರು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪ್ರಶ್ನೆ ನಾನು ಕೇಳಿದರೆ, ನನ್ನ ಯಥಾಮತಿಗೆ ನಿಲುಕಿದಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ.
ಓಹೋ, ಯಾವ ಮನುಷ್ಯಗೂ ಕೂಡ ದೇವರ ಸ್ವರೂಪ ನಮ್ಮ ದೃಷ್ಟಿಯಿಂದ ನಾವು ಎಷ್ಟು ವರ್ಣನೆ ಮಾಡಿದ್ರು ಕೂಡ ಸಾಧ್ಯ ಇಲ್ಲ. ದೇವರ ಸ್ವರೂಪ ಅಂದ್ರೆ ಯಾರ ಯಾವ ಮನುಷ್ಯನಿಗೆ ಇದು ಸಾಧ್ಯನೇ ಇಲ್ಲ. ಆಹಾ
ಎನ್ನ ಆತ್ಮೀಯ ಬಂಧುಗಳೇ, ಪ್ರಾರಂಭದಲ್ಲಿ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿರ್ತಕ್ಕಂಥ, ಕನ್ನಡ ನಾಡಿನ ಕಬೀರರೇ ಎಂದು ಖ್ಯಾತಿ ಪಡೆದಿರತಕ್ಕಂಥ, ಕನ್ನಡ ನಾಡಿನಲ್ಲಿ ಹಿಂದೂ ಮುಸಲ್ಮಾನ ಕ್ರೈಸ್ತ ಎಂಬ ಭೇದ ಭಾವ ಮಾಡದೆ ಭಾವೈಕ್ಯತೆಯನ್ನ ಮೂಡಿಸಿ ಇಹಲೋಕವನ್ನ ಬಿಟ್ಟು ಪರಲೋಕಕ್ಕೆ ತ್ಯಜಿಸಿರ್ತಕ್ಕಂಥ ಇಬ್ರಾಹಿಂ ಸುತಾರ್ರವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ವೀಕ್ಷಣೆ ಮಾಡುವಂಥ ಎಲ್ಲ ಕನ್ನಡ ನಾಡಿನ ನಾಗರಿಕರಿಗೆ ಇವತ್ತು ನಾನು ಭಾವೈಕ್ಯತೆ ಅಂದರೆ ಏನು ಎಂಬುದನ್ನು ತಿಳಿಸಲು ಇಚ್ಛಿಸುತ್ತೇನೆ.
ಆಹಾ ಹ್ಮ್ ಆಹಾ ಗ್ರೇಟ್.
ನೋಡಿ ಸರ್, ನಮ್ಮ ಜೀವನದೊಳಗಡೆ, ನಮ್ಮ ದೇಶದೊಳಗಡೆ ಅನೇಕ ಧರ್ಮೀಯರಿಗೆ ಆಶ್ರಯವನ್ನ ಇಟ್ಟಿರ್ತಕ್ಕಂಥ ಏಕೈಕ ರಾಷ್ಟ್ರ ಯಾವುದಾದರೂ ಇದ್ರೆ ಅದು ನಮ್ಮ ಪವಿತ್ರ ಭಾರತ ದೇಶ.
ಹಾ
ಇಡೀ ಜಗತ್ತಿಗೆ ಶಾಂತತೆಯನ್ನ, ಇಡೀ ಜಗತ್ತಿಗೆ ಸಮಾನತೆಯನ್ನ, ಇಡೀ ಜಗತ್ತಿಗೆ ಸಹೋದರತ್ವ ಮನೋಭಾವನೆಯನ್ನ, ಇಡೀ ಜಗತ್ತಿಗೆ ಸಂಸ್ಕೃತಿಯನ್ನ ಪರಿಚಯಿಸಿಕೊಟ್ಟಿರ್ತಕ್ಕಂಥ ಏಕೈಕ ರಾಷ್ಟ್ರ ಜಗತ್ತಿನ ನಮಗೆ ಎಲ್ಲಾದರೂ ಗೋಚರಿಸ್ತಾ ಇದ್ರೆ ಅದು ಭಾರತ ದೇಶದಲ್ಲಿ ಮಾತ್ರ ಎಂಬುದನ್ನು ನೀವು ಮನ್ಗಡ ಮನ್ಗಂಟು ಮಾಡ್ಕೋಬೇಕು ಸರ್.
ಭಾರತ. ಓಹೋ
ನಿಜವಾದ ಭಾವೈಕ್ಯತೆ ಅಂತಂದ್ರೆ ಒಬ್ಬ ಸಾಧಕನು, ಒಬ್ಬ ವ್ಯಕ್ತಿ ತನ್ನ ಧರ್ಮದ ಚೌಕಟ್ಟಿನಲ್ಲಿ ಸರಾಗವಾಗಿ ಸಾಗಬೇಕು.
ಹ್ಮ್
ಆತ ಮುಸಲ್ಮಾನನೇ ಆಗಿರಲಿ, ಹಿಂದುವೇ ಆಗಿರಲಿ, ಕ್ರೈಸ್ತನೇ ಆಗಿರಲಿ, ಈಸಾಯಿಯೇ ಆಗಿರಲಿ. ಮುಸಲ್ಮಾನನಾಗಿರ್ತಕ್ಕಂಥವನು ತನ್ನ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು, ತನ್ನ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಬೇಕು.
ತಿಳ್ಕೋಬೇಕು. ಎಸ್,
ಅಧ್ಯಯನ ಮಾಡುವುದು ತಿಳಿದುಕೊಳ್ಳುವುದು ಅಷ್ಟೇ ಅಲ್ಲ, ಆತ ಏನನ್ನ ತಿಳಿದುಕೊಂಡಿರ್ತಾನಲ್ಲ ಅದನ್ನ ಪ್ರಾಮಾಣಿಕವಾಗಿ ತನ್ನ ಜೀವನದೊಳಗಡೆ ಅನುಷ್ಠಾನಕ್ಕೆ ತರಬೇಕು. ಅದೇ ರೀತಿಯಾಗಿ ಹಿಂದೂ ಬಾಂಧವನು, ಕ್ರೈಸ್ತ ಬಾಂಧವನು ತನ್ನ ಧರ್ಮದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಎಂತ ಮಾತು!
ಆ ಯಥಾರ್ಥವಾಗಿ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಬೋಧನೆ ಮಾಡಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು.
ಹ್ಮ್ ಖರೆ ಮಾತು.
ಅಳವಡಿಸಿಕೊಳ್ಳುವುದರ ಜೊತೆಗೆ ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇವರ ವಿಧಿ ವಿಧಾನಗಳನ್ನ, ಆಚರಣೆಗಳನ್ನ ನಾವು ಎಷ್ಟು ಗೌರವಿಸ್ತೀವಲ್ಲ, ಇನ್ನೊಬ್ಬರು ನಂಬಿಕೊಂಡು ಬಂದಿರತಕ್ಕಂತಹ, ಇನ್ನೊಬ್ಬರು ಆಚರಿಸಿಕೊಂಡು ಬಂದಿರತಕ್ಕಂತಹ ವಿಧಿ ವಿಧಾನಗಳನ್ನ, ಸಿದ್ಧಾಂತಗಳನ್ನ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರು ಗೌರವಿಸಬೇಕು, ಪ್ರತಿಯೊಬ್ಬರು ಅದನ್ನ ಪ್ರಾಮಾಣಿಕವಾಗಿ ಒಪ್ಕೋಬೇಕು. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರೀತೀವಿ.
ಎಂತ ಮಾತು ಹೇಳಿದ್ದಾರೆ. ಭಾವಿಕತೆ ಅಂದ್ರೆ ಏನು? ನಿಮ್ಮ ಆ ಧರ್ಮ ಏನ್ ಹೇಳ್ತೈತಿ, ನಿಮ್ಮ ಸಿದ್ಧಾಂತ ಏನ್ ಹೇಳ್ತೈತಿ, ನಿಮ್ಮ ಪುಸ್ತಕಗಳು ಏನ್ ಹೇಳ್ತಾವೆ, ಅದಕ್ಕೆ ತಿಳಿದು ಕ್ಯಾಶಿಂದ ಅದಕ್ಕೆ ಅಳವಡಿಸಿಕೊಂಡು ಅದರ ಮೇಲೆ ನಡಿಬೇಕು. ಮತ್ತು ಅದರ ಜೊತೆ ಜೊತೆನೆ ಮತ್ತೊಂದು ಧರ್ಮದ ಪುಸ್ತಕಗಳನ್ನು ಓದಿ ಅಧ್ಯಯನ ಮಾಡಿ ಮತ್ತೊಂದು ಧರ್ಮಕ್ಕೆ ಗೌರವಿಸುವುದು ನಿಜವಾದ ಧರ್ಮ, ನಿಜವಾದ ಭಾವಿಕತೆ ಅಂತ ಹೇಳ್ತಾರೆ. ಬಹಳಷ್ಟು ಚಂದ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಸರ್ ಅವರು.
ತನ್ನ ಧರ್ಮ ತನಗೆ ಎಷ್ಟು ಶ್ರೇಷ್ಠ ಅಂತ ಅನ್ನಿಸ್ತದಲ್ಲ, ಇನ್ನೊಬ್ಬರು ನಂಬಿಕೊಂಡು ಬಂದಿರತಕ್ಕಂಥ ಧರ್ಮವು ಅಷ್ಟೇ ಶ್ರೇಷ್ಠ ಎಂಬ ಭಾವನೆ ನಮ್ಮಲ್ಲಿ ಬಂತು ಅಂತಂತಂದ್ರೆ ಅದಕ್ಕೆ ನಾವು ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿತೀವಿ. ಇಂಥ ವಿಶಾಲವಾದ ಭಾರತ ದೇಶದ ಒಳಗಡೆ ಪ್ರತಿಯೊಬ್ಬ ನಾಗರಿಕನು ತನ್ನ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಾಗ ಆತ ಮುಸಲ್ಮಾನ, ಹಿಂದೂ, ಕ್ರೈಸ್ತ, ಇಸಾಯಿ, ಜೊರಾಸ್ಟ್ರಿಯನ್, ಪಾರ್ಸಿ ಎಂಬ ಭಾವನೆಗಳು ಇರಬೇಕು.
ಎಂತ ಮಾತು!
ಮನೆಯ ನಾಲ್ಕು ಗೋಡೆಗಳನ್ನು ಬಿಟ್ಟು ಆತ ಸಮಾಜಮುಖಿಯಾಗಿ ಬದುಕಲು ಬಂದಾಗ ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ನಾವೆಲ್ಲರೂ ಭಾರತಾಂಬೆಯ ಪುತ್ರರು ಎಂಬ ಮನೋಭಾವನೆ ಆ ವ್ಯಕ್ತಿ ಆತರ ಬರಬೇಕು.
ಓಹೋ,
ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿತೀವಿ.
ಎಂತ ಮಾತು!
ಅದೇ ರೀತಿಯಾಗಿ ಶ್ಲೋಕದಲ್ಲಿ ಒಂದು ಮಾತು ಬರುತ್ತೆ ಸಂಸ್ಕೃತದಲ್ಲಿ, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿಯೇ ಗರಿಯಸಿ. ಅಂದ್ರೆ ಹೆತ್ತ ತಾಯಿ, ಹೊತ್ತ ನಾಡು, ವಿದ್ಯೆ ಕಲಿಸಿದ ಗುರು, ಇವು ಮೂವರು ಆ ಸಾಕ್ಷಾತ್ ಪರಮಾತ್ಮ ಸೃಷ್ಟಿ ಮಾಡಿದ ಸ್ವರ್ಗಕ್ಕಿಂತಲೂ ಮಿಗಿಲು ಅನ್ನುವಂಥ ಮಾತನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಈ ಹೆತ್ತ ತಾಯಿಯ ಋಣವನ್ನ, ಹೆತ್ತ ಮಾತೆಯ ಋಣವನ್ನ ಯಾವ ಜನ್ಮದಲ್ಲಿಯೂ ಕೂಡ ನಾವು ತೀರಿಸಲು ಸಾಧ್ಯವಿಲ್ಲ ಎಂಬುವಂಥದ್ದು.
ಓಹೋ,
ಯಾವುದೇ ದೇಶದಲ್ಲಿ ಆ ನಾಗರಿಕನು ಬದುಕಲಿ, ಬಾಳ್ಲಿ, ಆ ದೇಶದ ಅನ್ನವನ್ನು ನಾವು ತಿಂತಾ ಇದೀವಿ ಅಂದ ಬಳಿಕ, ಆ ದೇಶದ ಸ್ವಚ್ಛವಾದ ಜಲ ಜಲವನ್ನು ನಾವು ಸೇವನೆ ಮಾಡ್ತಾ ಇದೀವಿ ಅಂದ ಬಳಿಕ, ಆ ಮಾತ್ರ ಆ ಭೂಮಿಯ ಋಣವನ್ನ ಯಾವ ಜನ್ಮಕ್ಕೂ ಮನುಷ್ಯ ತೀರಿಸಲು ಸಾಧ್ಯವಿಲ್ಲ ಸರ್. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ನಾವು ಕರಿತೀವಿ.
ಖರೆ ಮಾತು.
ಅದೇ ರೀತಿಯಾಗಿ ಧರ್ಮ ಅಂದ್ರೆ ಏನು? ನಿಮ್ಮ ದೃಷ್ಟಿಕೋನದೊಳಗಡೆ ಧರ್ಮದ ಪ್ರಶ್ನೆಯನ್ನ ನಾನು ಆಮೇಲೆ ಹೇಳ್ತೀನಿ. ಭಾವೈಕ್ಯತೆಯನ್ನ ಉದಾಹರಣೆಯಾಗಿ ನಾನು ಹೇಳಿದೆ, ಉದಾಹರಣೆಗಾಗಿ ಹೇಳುವುದಾದರೆ, ನದಿಗಳು ಸರಾಗವಾಗಿ ಉಗಮ ಸ್ಥಾನದಿಂದ ಹಿಡ್ಕೊಂಡು ಅಂತಿಮ ಸ್ಥಾನಕ್ಕವರೆಗೂ ಸರಾಗವಾಗಿ ಸಾಗಿ ಅವು ಸಮುದ್ರವನ್ನು ಸೇರಬೇಕಾದ್ರೆ ಅನೇಕ ರೀತಿಯಾಗಿರ್ತಕ್ಕಂತಹ ನಾಮಗಳನ್ನ, ರೂಪಗಳನ್ನ, ಕ್ರಿಯೆಗಳನ್ನ ಪಡ್ಕೊಂಡಿರ್ತಾವೆ ಸರ್.
ಎಲ್ಲರೂ ಹೇಳ್ತಾರೆ.
ಅವು ಭೂಮಿಯ ಮೇಲೆ ಹರಿಯುವಾಗ ಮಾತ್ರ ಅವುಗಳಿಗೆ ಹೆಸರುಂಟು. ಭೀಮಾ ನದಿ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಘಟಪ್ರಭಾ ಆಗಿರ್ಬೋದು, ಮಲಪ್ರಭಾ ನದಿ ಆಗಿರ್ಬೋದು. ಯಾವಾಗ ಆ ನದಿಗಳು ಭೂಮಿಯ ಮೇಲೆ ಹರಿತಿರ್ತಾವೋ ಆವಾಗ ನಾವು ಹೆಸರಿಂದ ಕರಿಬಹುದು, ಆ ನದಿಗಳನ್ನ ಭೌಗೋಳಿಕವಾಗಿ ನಾವು ಗುರುತಿಸಬಹುದು. ಅವು ಯಾವಾಗ ಸಾಗರವನ್ನು ಸೇರ್ತಾವ ನೋಡಿ ಸರ, ಸಾಗರವನ್ನು ಸೇರಿದಾಗ ಇದೇ ನದಿ ಅಂತ ಹೇಳಿ ನಮ್ಗೆ ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಸರಾಗವಾಗಿ ತಮ್ಮ ಪಾಡಿಗೆ ಸಾಗ್ತಿರ್ತಾವೆ. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಮನುಷ್ಯನು ತನ್ನ ಧರ್ಮದ ಚೌಕಟ್ಟಿನೊಳಗಡೆ ಇದ್ದು ಈ ಜೀವಾತ್ಮ ಅದರಲ್ಲಿ ಸರಾಗವಾಗಿ ಸಾಗಬೇಕು ಸರ್. ಯಾವ ರೀತಿ ನದಿ ಹೋಗಿ ಸಾಗರವನ್ನು ಸೇರ್ತು ಅಂತಂತಂದ್ರೆ ಆ ನದಿಯನ್ನ ಏನು ಭೀಮಾ ನದಿಯೋ, ಏನು ಕೃಷ್ಣಾ ನದಿಯೋ, ಏನು ಕಾವೇರಿ ನದಿಯೋ ಅಂತ ಹೇಳಿ ನಮ್ಗೆ ಗುರುತಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಸರ್?
ಸಾಧ್ಯ ಇಲ್ಲ.
ಇಲ್ಲ, ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಭೂಮಿಯ ಮೇಲೆ ಆತ ಹಿಂದೂ ಆಗಿರಲಿ, ಮುಸಲ್ಮಾನನಾಗಿರ್ಲಿ, ಕ್ರೈಸ್ತನಾಗಿರ್ಲಿ, ಜೊರಾಷ್ಟ್ರೀಯನೇ ಆಗಿರ್ಲಿ, ಆತ ಧರ್ಮದ ಚೌಕಟ್ಟಿನಲ್ಲಿ ಸರಾಗವಾಗಿ ಸಾಗಬೇಕು ಸರ. ಸಾಗಿ ಅಂತಿಮವಾಗಿ ಒಂದು ದಿನ ಈ ಭೂಲೋಕವನ್ನ ಬಿಟ್ಟು ಮಡದು ಪರಮಾತ್ಮನಲ್ಲಿ ಮೋಕ್ಷ ಅನ್ನುವಂಥದ್ದು ಪಡೆದ ಅಂತಂತಂದ್ರೆ ಹೇಗೆ ಆ ನದಿಗಳನ್ನ ಸಾಗರದಲ್ಲಿ ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನೋಡಿ ಸರ್.
ಆಹಾ
ಅದೇ ರೀತಿ ಪರಮಾತ್ಮನಲ್ಲಿ ಒಬ್ಬ ಮನುಷ್ಯ ಬೆರೆತ ಅಂತಂತಂದ್ರೆ ಏನಿವ ಮುಸಲ್ಮಾನೋ, ಏನಿವ ಹಿಂದೂವೋ, ಏನಿವ ಬೌದ್ಧನೋ, ಇವ ಪಾರ್ಸಿವ ಅನ್ನುವಂಥದ್ದು ಮರೆಮಾಚಿ ಹೋಗ್ತದೆ ಸರ. ಎಲ್ಲ ಭಾವನೆಗಳು ಹೋಗಿ ಐಕ್ಯ ಆಗಿ ಭಾವಾತೀತವಾಗಿರ್ತಕ್ಕಂಥ ಒಂದು ಸ್ಥಿತಿ ಪ್ರಾಪ್ತ ಆಗ್ತದೆ. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿಬೇಕು.
ಆಹಾ,
ಅದೇ ರೀತಿಯಾಗಿ ಬಸವೇಶ್ವರರು ಕೂಡ ಪದೇ ಪದೇ ತಮ್ಮ ವಚನಗಳ ಮುಖಾಂತರವಾಗಿ ಅವ್ರು ಹೇಳ್ತಾ ಇದ್ರು ಸರ್.
ಸುಂದರವಾದ ಮಾತು. ಹ್ಮ್
ಏನಂತ ಹೇಳಿ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸದಿರಯ್ಯ, ಇವ ನಿಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ ಅಂತ.
ಇವನಾರವ.
ಯಾವ ಜನಾಂಗದ ವ್ಯಕ್ತಿಯೇ ಆಗಿರ್ಲಿ ನಮ್ಮ ಮನ್ ಮುಂದೆ ಬಂದು ನಿಂತ ಅಂತಂತಂದ್ರೆ ಇವ ಯಾರು ಇವ ಯಾರು ಅಂತ ಹೇಳಿ ಆತನಿಗೆ ಪ್ರಶ್ನೆ ಮಾಡಬಾರ್ದು.
ಹಾ ಹಾ ಹಾ,
ಅವ ಯಾವುದೇ ಧರ್ಮದವನಾಗಿರ್ಲಿ, ಯಾವುದೇ ಜಾತಿಯವನಾಗಿರ್ಲಿ, ಯಾವುದೇ ಪಂಗಡದವನಾಗಿರ್ಲಿ, ಯಾವುದೇ ವರ್ಗಕ್ಕೆ ಆತ ಸೇರಿರ್ತಕ್ಕಂಥವನಾಗಿರ್ಲಿ, ಈತನು ನಿಮ್ಮವನು ಅನ್ನುವಂಥ ಮನೋಭಾವ ನಮ್ಮಲ್ಲಿರಬೇಕು.
ಖರೆ. ಹಾ ಹಾ,
ಅವನು ಅಷ್ಟೇ ಅಲ್ಲ, ಅವ್ರು ಮುಂದುವರೆದು ಹೇಳ್ತಾರೆ, ನಿಮ್ಮ ಮನೆಯ ಮಹಾ ಮಗನೆಂದೆನಿಸಯ್ಯ ಅಂತ. ನಿಮ್ಮ ಮನೆ ಅಂತಂತಂದ್ರೆ ಈ ವಿಶಾಲವಾಗಿರ್ತಕ್ಕಂಥ ಜಗತ್ತು, ಈ ವಿಶಾಲವಾಗಿರ್ತಕ್ಕಂಥ ಒಂದು ಪ್ರಪಂಚ. ಬಸವಣ್ಣನ ದೃಷ್ಟಿಕೋನದೊಳಗಡೆ ಅವರು ಹೇಳ್ತಾರೆ, ಜಗವೆಂಬುವುದು, ಈ ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಕೂಡ ಸಲ್ಲರಯ್ಯ ಅಂತ ಹೇಳಿ ಅವ್ರು ಹೇಳ್ತಾರೆ. ಆ ಕಾರಣದಿಂದಾಗಿ ನಿಮ್ಮ ಮನೆಯ ಮಹಾ ಮಗನೆಂದೆನಿಸಯ್ಯ ಅನ್ನುವಂಥ ಭಾವ ನನಗೆ ನೀಡು ಪರಮಾತ್ಮ ಅಂತ ಹೇಳಿ ಅವರು ಪರಮಾತ್ಮನಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾರೆ.
ಹೋ ಹೋ ಹೋ
ಇಂತಹ ಒಂದು ಮನೋಭಾವ ನಮ್ಮಲ್ಲಿ ಬಂತು ಅಂತಂತಂದ್ರೆ ನಿಜವಾಗ್ಲೂ ಭಾರತ ದೇಶದೊಳಗಡೆ ನಾವು ಭಾವೈಕ್ಯತೆಯನ್ನು ಮೂಡಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿಯಾಗಿ ಈಗ ಧರ್ಮ ಅಂತಂದ್ರೆ ಸರ್, ನನ್ನ ದೃಷ್ಟಿಕೋನದೊಳಗಡೆ ನಾವೆಲ್ಲ ಅನ್ಕೊಂಡಿರ್ತೀವಿ ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥದ್ದು ಧರ್ಮ ಅಲ್ಲ ಸರ್. ತಲೆಯ ಮೇಲೆ ಟೋಪಿಯನ್ನು ಇಟ್ಕೊಂಡು, ಗಡ್ಡವನ್ನು ಬಿಟ್ಕೊಂಡು, ಶ್ವೇತ ವಸ್ತ್ರಗಳನ್ನು ಧರಿಸುವುದರಿಂದ ಆತ ಮುಸಲ್ಮಾನ ಅಂತ ಹೇಳಿ ನಾವು ಗುರುತಿಸ್ತೀವಿ. ಅದೇ ರೀತಿಯಾಗಿ ಕಾವಿಯನ್ನು ತೊಟ್ಟು ಮಾಲೆಗಳನ್ನ ಕೊರಳಲ್ಲಿ ಹಾಕೊಂಡು ಒಂದು ಕಪಾಲ ವಸ್ತುವನ್ನ ತನ್ನ ಕೈಯಲ್ಲಿ ಹಿಡ್ಕೊಂಡ್ರೆ ಆತನಿಗೆ ಹಿಂದೂ ಧರ್ಮಗುರು ಅಂತ ಹೇಳಿ ನಾವು ಭಾವಿಸ್ತೀವಿ. ಜೈನ ಧರ್ಮದ ಪ್ರಕಾರವಾಗಿ ಕೊರಳೊಳಗಡೆ ತ್ರಿಶೂಲಾಕೃತಿ ಅಂದ್ರೆ ತ್ರಿಕೋನಾಕೃತಿಯೊಳಗಡೆ ಒಂದು ಗುರುತನ್ನ ಅವ್ರು ಹಾಕ್ತಾರೆ ಸರ್.
ಖರೆ. ಕ್ರಿಶ್ಚಿಯನ್ ಕ್ರಿಶ್ಚಿಯನ್
ಅದ್ ಅದರ ಆಧಾರದ ಮೇಲೆ ನಾವು ಈತ ಕ್ರೈಸ್ತ ಧರ್ಮಕ್ಕೆ ಸೇರಿರತಕ್ಕಂಥವನು ಅಂತ ಹೇಳಿ ನಾವು ಭಾವಿಸ್ತೀವಿ ಸರ್. ನಿಜವಾಗಲೂ ಎಲ್ಲವೂ ಕೂಡ ಧರ್ಮ ಅಂತ ಹೇಳಿ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸರ್. ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥದ್ದು ಧರ್ಮ ಅಲ್ಲ ಸರ್. ನಿಜವಾದ ಧರ್ಮ ಅಂತಂತಂದ್ರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಬರುತ್ತೆ ಸರ್, ಅದಕ್ಕಂತೀವಿ ಯಥೋಭ್ಯುದಯಂ ನಿಶ್ರೇಯಸ ಸಿದ್ಧಿ ಸ ಧರ್ಮ ಅಂತ ಹೇಳಿ.
ಹಾ
ಯಥೋಭ್ಯುದಯ ಅಂತಂತಂದ್ರೆ ಬಿದ್ದಿರುವಂತಹ ವ್ಯಕ್ತಿಗೆ ಯಾವುದು ಎಬಿಸಿ ನಿಂದಿರಿಸಿ ಪರಮಾತ್ಮನಲ್ಲಿ ಮೋಕ್ಷ ಹೊಂದಲು ಅನುಕೂಲ ಮಾಡಿಕೊಡ್ತದೆ ನೋಡಿ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿಬೇಕು.
ಹಾ
ಹಾಗಾದ್ರೆ ಬಿದ್ದಿರುವಂತಹ ವ್ಯಕ್ತಿ ಅಂತಂತಂದ್ರೆ ಸಮಾಜದೊಳಗಡೆ ಆತ ಶೋಷಣೆಗೆ ಬಲಿಯಾಗಿದ್ದ ಅಂತಂತಂದ್ರೆ ಆತನಿಗೆ ನೀ ಯಾರೂ ಅಲ್ಲಪ್ಪ, ನೀನು ನನ್ನ ಪ್ರತ್ಯಗಾತ್ಮ ಸ್ವರೂಪ ಅಂತ ಹೇಳಿ ತಿಳ್ಕೊಂಡು ಅಪ್ಪಿಕೊಂಡು ಒಪ್ಪಿಕೊಂಡು ಆತನಿಗೆ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡುವುದು ಸರ್.
ಹ್ಮ್
ಯಾವನು ದುಶ್ಚಟಗಳಿಗೆ ವ್ಯಸನಿಯಾಗಿ ಆತ ಬಿದ್ದಿದ್ದ ಅಂತಂತಂದ್ರೆ ಆತನಿಗೆ ಧರ್ಮದ ನೀತಿ ಪಾಠವನ್ನು ಹೇಳುವುದರ ಮುಖಾಂತರವಾಗಿ ಆತನಿಗೆ ಎಬಿಸಿ ನಿಂದ್ರಿಸಿ ಧರ್ಮದ ಒಂದು ಮಾರ್ಗದ ಮೇಲೆ ನಡೆಸುವಂಥದ್ದು ಯಾವುದು ಅವಕಾಶ ಮಾಡಿಕೊಡ್ತದೆ ನೋಡಿ ಸರ್, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿಬೇಕು. ಅದೇ ರೀತಿಯಾಗಿ ಆರ್ಥಿಕವಾಗಿ ಆತ ಕುಗ್ಗಿದ್ದ, ಆರ್ಥಿಕವಾಗಿ ಆತ ನಷ್ಟಕ್ಕೊಳಗಾಗಿದ್ದ ಅಂತಂತಂದ್ರೆ ಆತನಿಗೆ ಕಾಯಕ ಯೋಗ, ಕರ್ಮಯೋಗವನ್ನು ಹೇಳಿಕೊಡುವುದರ ಮುಖಾಂತರವಾಗಿ ಎಬಿಸಿ ನಿಂದ್ರಿಸುವುದು, ಇದಕ್ಕ ಧರ್ಮ ಅಂತ ಹೇಳಿ ಕರೀತಾರೆ.
ಗ್ರೇಟ್.
ಆಮೇಲೆ ಯಥೋಭ್ಯುದಯಂ ನಿಶ್ರೇಯಸ, ನಿಶ್ರೇಯಸ ಅಂತಂತಂದ್ರೆ ಪರಮಾತ್ಮನಲ್ಲಿ ಯಾವ ರೀತಿ ಮನುಷ್ಯ ಮೋಕ್ಷವನ್ನು ಪಡಿಬೇಕು ಅನ್ನುವಂಥದ್ದು.
ಹಾ ಹಾ
ಅದಕ್ಕೆ ಯಾವ ಬಿದ್ದಿರುವಂತಹ ವ್ಯಕ್ತಿಗೆ ಎಬಿಸಿ ನಿಂದ್ರಿಸಿ ಮೋಕ್ಷವನ್ನು ಹೊಂದಲು ಯಾವುದು ಅವಕಾಶ ಮಾಡಿಕೊಡ್ತದೆ ನೋಡಿ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ ಸರ್. ಇದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ. ಅದಕ್ಕೆ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಸೂಫಿ ಸಂತರಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರೆ ಸರ್.
ಸೂಪರ್.
ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ವಹಿ ಸಚ್ಚಾ ದೀನ ಹೈ, ಅದುವೇ ನಿಜವಾಗಿರ್ತಕ್ಕಂಥ ಧರ್ಮ ಐತಿ. ಜೋ ಇನ್ಸಾನ್ ಕೋ ಇನ್ಸಾನಿಯತ್ ಕೆ ಸಾಥ್ ಜಿಂದಗಿ ಅವ್ರ ಬಂದಗಿ ದೋನೋ ಸಿಕಾವೆ ಅಂತ. ಅದುವೇ ನಿಜವಾಗಿರ್ತಕ್ಕಂಥ ಧರ್ಮ ಐತಿ.
ಕ್ಯಾ ಬಾತ್.
ಮನುಷ್ಯನಿಗೆ ಏಕ ಮನು ಮನುಷ್ಯನಿಗೆ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರ ಜೊತೆಗೆ ಜಿಂದಗಿ, ಇದಕ್ಕೆ ಜೀವನ ಅಂತ ಹೇಳ್ತಿರ್ತಾರೆ. ನನ್ನ ಕುಟುಂಬದ ಸದಸ್ಯರ ಜೊತೆಗೆ ನಾನು ಯಾವ ರೀತಿಯಾಗಿ ವರ್ತಿಸಬೇಕು, ನನ್ನ ನೆರೆಹೊರೆ ಇರತಕ್ಕಂಥ ಜನರ ಜೊತೆಗೆ ನಾನು ಯಾವ ರೀತಿಯಾಗಿ ವರ್ತಿಸಬೇಕು, ಈ ಜನರ ಜೀವಿಗಳ ಜೊತೆಗೆ ನಾನು ಯಾವ ರೀತಿಯಾಗಿ ವರ್ತಿಸಬೇಕು ಅಂತ ಹೇಳಿ ಯಾವುದು ಕಲಿಸಿಕೊಡ್ತದೆ ನೋಡಿ ಸರ್, ಅದಕ್ಕೆ ಜಿಂದಗಿ ಅಂತ ಹೇಳಿ ಕರಿತೀವಿ. ಆಮೇಲೆ ಬಂದಗಿ ಅಂತಂತಂದ್ರೆ ಯಾವ ರೀತಿ ನಾವು ಪರಮಾತ್ಮನಲ್ಲಿ ಮೋಕ್ಷವನ್ನು ಹೊಂದಬೇಕಾದ್ರೆ ಯಾವ ಸದ್ಗುಣಗಳನ್ನ ನನ್ನ ಜೀವನದಲ್ಲಿ ಇಟ್ಟುಕೊಂಡು ನಾನು ಜೀವನವನ್ನು ನಡೆಸಿದ ಅಂತಂತಂದ್ರೆ ಆ ಪರಮಾತ್ಮನಲ್ಲಿ ಮೋಕ್ಷವನ್ನು ಹೊಂದಬೇಕು, ಹೊಂದುತ್ತದ ಅನ್ನುವಂಥದ್ದು ನಮಗೆ ಯಾವುದು ಸೂಚಿಸ್ತದೆ ನೋಡಿ ಸರ್, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರೀತಾರೆ.
ಪ್ರಾಪ್ತಿ. ಹ್ಮ್
ಆ ಸಂಸ್ಕೃತದೊಳಗಡೆ ಹೇಳಿರ್ತಕ್ಕಂಥ ಶ್ಲೋಕಕ್ಕೂ ಈ ಸೂಫಿ ಸಂತರು ಹೇಳಿರ್ತಕ್ಕಂಥ ಒಂದು ವಚನಕ್ಕೂ ನಾವು ಟ್ಯಾಲಿ ಮಾಡಿ ನೋಡಿದ್ರೆ ಎಲ್ಲಿಯೂ ಕೂಡ ನಮಗೆ ವ್ಯತ್ಯಾಸ ಕಂಡು ಬರುವುದಿಲ್ಲ ಸರ್. ಎರಡೂ ಒಂದೇ ಸೂಚಿಸ್ತವೆ ಅನ್ನುವಂಥದ್ದು ಸರ್.
ಹಾ
ಇದಕ್ಕೆ ನಾವು ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ.
ಆಮೇಲೆ ಮುಂದುವರೆದು ದೇವರ ಬಗ್ಗೆ, ಈ ಜಗತ್ತಿನೊಳಗಡೆ ಈ ಧರ್ಮಗಳೆಂಬುವಂಥದ್ದು ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಇಸಾಯಿ, ಜೊರಾಸ್ಟ್ರಿಯನ್, ಪಾರ್ಸಿ ಇವೆಲ್ಲ ಪರಮಾತ್ಮನ ಒಂದು ಸಿಸ್ಟಮ್ ಸರ್.
ದೇವರ ಬಗ್ಗೆ
ಒಂದು ವೇಳೆ ಪರಮಾತ್ಮ ಇಚ್ಛಿಸೋದೇ ಆದ್ರೆ ಒಂದೇ ಒಂದು ಧರ್ಮ ಸತ್ಯವಾದ ಧರ್ಮ ಅಂತ ಹೇಳಿ ತಿಳ್ಕೊಳ್ಳೋದು ತಿಳ್ಕೊಳ್ಳೋದೇ ಆದ್ರೆ ಪರಮಾತ್ಮ ಹೊತ್ತು ಹೊಂಡೋದ್ರೊಳಗಡೆ ಇಡೀ ಜಗತ್ತನ್ನ ಹಿಂದೂ ರಾಷ್ಟ್ರದಲ್ಲಿ ಕನ್ವರ್ಟ್ ಮಾಡ್ಬೋದು ಸರ್. ಇಡೀ ಜಗತ್ತೇ ಇಸ್ಲಾಂ ಧರ್ಮವೇ ಸತ್ಯ ಅಂತ ಹೇಳಿ ಅನ್ನೋದಾದ್ರೆ ಇಡೀ ಜಗತ್ತಿನಲ್ಲಿ ಪರಮಾತ್ಮ ಎಲ್ಲರಿಗೂ ಮುಸಲ್ಮಾನರಾಗಿ ಕನ್ವರ್ಟ್ ಮಾಡ್ಬೋದು ಸರ್. ಕ್ರೈಸ್ತ ಧರ್ಮ ಶ್ರೇಷ್ಠ ಅಂತಂತಂದ್ರೆ ಕ್ರೈಸ್ತ ಧರ್ಮವನ್ನೇ ಇಡೀ ಜಗತ್ತಿನ ಧರ್ಮವನ್ನಾಗಿ ಪರಮಾತ್ಮ ಮಾಡಬಹುದು. ಯಾಕೆ ಈ ಧರ್ಮಗಳನ್ನ, ಈ ಪಂಗಡಗಳನ್ನ, ಈ ಜಾತಿಗಳನ್ನ, ಬಿರಾದರಿಗಳನ್ನ ಪರಮಾತ್ಮ ಸೃಷ್ಟಿಸಿದನಂತಂತಂದ್ರೆ, ಕೆಲವು ಮನುಷ್ಯರೇ ಎಲ್ಲರೂ ನೀನು ನೀವೆಲ್ಲರೂ ಕೂಡ ಒಂದು ದಿನ ನನ್ನ ಕಡೆಗೆ ಮರಳಿ ಬರ್ಲಿಕ್ಕಿದ್ರು.
ಯಾಕೆ?
ಅದಕ್ಕ ಬರುವಾಗ ಯಾವ ರೀತಿಯಾಗಿ ಧರ್ಮ ನಿರಪೇಕ್ಷವಾಗಿ, ಧರ್ಮ ಸಮ್ಮತವಾಗಿ, ಧರ್ಮದ ಮಾರ್ಗದಲ್ಲಿ ನೀವು ನಡೆದು ಜೀವನವನ್ನ ಸಾಗಿಸಿ ಮುಕ್ತಿಯನ್ನು ಪಡ್ಕೊಂಡು ಅಂತಿಮವಾಗಿ ನನ್ನ ಕಡೆಗೆ ಬಂದಿದ್ದೀರಿ ಅಂತ ಹೇಳಿ ಕೇಳುವ ಸಲುವಾಗಿ ಧರ್ಮಗಳನ್ನು ನಾನು ಸೃಷ್ಟಿ ಮಾಡಿದ ಹೊರತು ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ.
ಖರೆ.
ಈ ಎಲ್ಲ ಧರ್ಮಗಳು ಕೂಡ ನಾನು ಸೃಷ್ಟಿ ಮಾಡಿದ ಸೃಷ್ಟಿ ಮಾತ್ರ. ಅದಕ್ಕೆ ಸಂಸ್ಕೃತದಲ್ಲಿ ಮತ್ತೊಂದು ಶ್ಲೋಕ ಬರುತ್ತೆ ಸರ್. ಅಲ್ಲಿ ಹೇಳ್ತಾರೆ, ಮಮೈವಂಶೋ ಜೀವಲೋಕೆ ಜೀವಭೂತ ಸನಾತನ. ಶ್ರೀಕೃಷ್ಣ ಪರಮಾತ್ಮ ಯೋಗಿರಾಜ ಇಡೀ ಜನರಿಗೆ ಉಲ್ಲೇಖವನ್ನು ಮಾಡ್ತಾನೆ, ಎಲ್ಲ ಮನುಷ್ಯರೇ ನೀವೆಲ್ಲರೂ ಕೂಡ ಯಾರೂ ಬೇರೆ ಅಲ್ಲಪ್ಪ, ನೀವು ಸಾಕ್ಷಾತ್ ನನ್ನ ಪ್ರತ್ಯೇಗಾತ್ಮ ಸ್ವರೂಪಗಳು, ನೀವೆಲ್ಲರೂ ನನ್ನ ಜೀವಿಗಳೇ.
ಹೋ ಹೋ ಹೋ
ನಾನೇ ಹೀಗೆ ಹೇಳುವಾಗ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ, ಧಾರ್ಮಿಕ ಗುರುಗಳಾಗಿರ್ಬಹುದು, ಮೌಲ್ವಿಗಳಾಗಿರ್ಬಹುದು, ಪಾದ್ರಿಗಳಾಗಿರ್ಬಹುದು, ಜನರ ಮಧ್ಯೆ ಗೋಡೆಯನ್ನ ಕಟ್ಟಿ ಒಡಕನ್ನ ಉಂಟು ಮಾಡಿ ಭಾವೈಕ್ಯತೆ ಅನ್ನುವಂಥದ್ದನ್ನ ನಾಶ ಮಾಡ್ತಾ ಇದ್ದಾರೆ.
ಹ್ಮ್
ಇವುಗಳಿಗೆ ಇವುಗಳ ಕಡೆಗೆ ನಾವು ಲಕ್ಷ್ಯ ಕೊಡದೆ ನಾವೆಲ್ಲರೂ ಪರಮಾತ್ಮನ ಜೀವಿಗಳು, ನಾವೆಲ್ಲರೂ ಕೂಡ ಪರಮಾತ್ಮನ ಕುಟುಂಬರು ಅನ್ನುವಂಥ ಭಾವನೆಯಿಂದ ನಾವು ಜೀವನವನ್ನು ಸಾಗಿಸಿದರೆ ಅದಕ್ಕೆ ನಾವು ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿತೀವಿ, ಅದಕ್ಕೆ ನಾವು ನಿಜವಾದ ಧರ್ಮಸಮ್ಮತವಾದ ವ್ಯಕ್ತಿ ಅಂತ ಹೇಳಿ ನಾವು ಕರೀಲಿಕ್ಕೆ ಸಾಧ್ಯ ಇದೆ ಸರ್.
ಹಾ ಹಾ
ಈಗ ದೇವರ ದೃಷ್ಟಿಕೋನ, ಈ ಇಲ್ಲಿ ತನಕ ನಾವು ಧರ್ಮದ ಬಗ್ಗೆ ವ್ಯಾಖ್ಯಾನವನ್ನು ನೋಡ್ಕೊಂಡು ಬಂದ್ವಿ.
ಭಾವೈಕ್ಯತೆ ಬಗ್ಗೆ
ಆಮೇಲೆ ಭಾವೈಕ್ಯತೆ ಅನ್ನುವುದನ್ನ ಯಥಾಮತಿಗೆ ತಿಳಿದಷ್ಟು ನಾನು ಹೇಳಲು ಪ್ರಯತ್ನ ಪಟ್ಟೆ. ಆಮೇಲೆ ದೇವರ ಒಂದು ಸ್ವರೂಪ ಸರ್.
ಈಗ ದೇವರು
ದೇವರು ಅನ್ನುವಂತಹ ಒಂದು ಪದದೊಳಗಡೆ, ಮೂರು ಪದದೊಳಗಡೆ ದೇವರ ಸಂಪೂರ್ಣ ಅರ್ಥವನ್ನ ಅಲ್ಲೇ ಅವರು ವಿವರಣೆಯನ್ನು ಕೊಡ್ತಾರೆ ಸರ್.
ದೇವರ ಸ್ವರೂಪ.
ದೇವರು, ದೇ ಅಂತಂತಂದ್ರೆ ಈ ಬ್ರಹ್ಮಾಂಡದೊಳಗಡೆ, ಈ ಜಗತ್ತಿನೊಳಗಡೆ ಯಾವ ವಸ್ತು ಯಾವ ಸ್ಥಿತಿ ದೇಹವನ್ನು ಹೊಂದಿಲ್ಲವೋ. ಓ ಅಂತಂತಂದ್ರೆ ಈ ಬ್ರಹ್ಮಾಂಡದೊಳಗಡೆ, ಈ ಜಗತ್ತಿನೊಳಗಡೆ ಯಾವ ವಸ್ತು ಯಾವ ಸ್ಥಿತಿ ದೇಹವನ್ನು ಹೊಂದಿಲ್ಲವೋ, ಈ ಬ್ರಹ್ಮಾಂಡದೊಳಗಡೆ ಯಾವ ವಸ್ತು ಯಾವ ಸ್ಥಿತಿ ರೂಪವನ್ನ ಹೊಂದಿಲ್ಲವೋ. ಅದು ದೇಹ ಹೊಂದಿಲ್ಲ, ರೂಪ ಹೊಂದಿಲ್ಲ, ಅದಕ್ಕೆ ವರ್ಣಿಸಲು ಅಸಾಧ್ಯ, ಮುಟ್ಲಿಕ್ಕಾಗುವುದಿಲ್ಲ, ಹಿಡಿಲಿಕ್ಕಾಗುವುದಿಲ್ಲ, ಅದಕ್ಕೆ ರೂಪ ಹಿಂಗೆ ಐತಂತೇಳಿ ಮನುಷ್ಯನಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅವ್ಯಕ್ತವಾದ ಚೈತನ್ಯ ಸ್ವರೂಪಕ್ಕೆ ನಾವು ದೇವರು ಅಂತ ಹೇಳಿ ಕರಿಬೇಕು. ಹಾಗಾದ್ರೆ ದೇಹ ಇಲ್ಲ ಅಂತೀರಿ, ವರ್ಣನೆ ಮಾಡಲು ಅಸಾಧ್ಯ ಅಂತೀರಿ, ಅದಕ್ಕೆ ರೂಪಾನೇ ಇಲ್ಲ ಅಂತೀರಿ ಅಂದ ಬಳಿಕ ಅದಕ್ಕೆ ದೇವರು ಅಂತ ಹೇಳಿ ಅನ್ನೋದು ಹೆಂಗಂತಂತಂದ್ರೆ, ನಮ್ಮ ಕಣ್ಣು ಮುಂದೆ ಏನು ಈ ಖಾಲಿ ಜಾಗ ಕಾಣಿಸ್ತಾ ಇದೆಯಲ್ಲ ಸರ್, ಇದಕ್ಕೆ ನಾವು ದೇವರು ಅಂತ ಹೇಳಿ ಅಂದ್ರೆ ನಿರಾಕಾರ, ನಿರ್ವಿಕಲ್ಪೋ, ನಿಷ್ಪ್ರಪಂಚಕನಾಗಿರತಕ್ಕಂಥವನು ಪರಮಾತ್ಮ ಸರ್.
ಹಾ ಹಾ ನಿರಾಕಾರ
ಆತನ ಆಕಾರ ಹಿಂಗೆ ಐತೆ ಅಂತ ಮನುಷ್ಯನಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಈ ದೇವರು ಅನ್ನುವಂಥ ಒಂದು ಪದದೊಳಗಡೆ ಅವರು ಉಲ್ಲೇಖ ಮಾಡ್ತಾರೆ. ಅದೇ ರೀತಿಯಾಗಿ ಮುಂದುವರೆದು ಋಗ್ವೇದದ ಒಂದು ವ್ಯಾಖ್ಯೆದೊಳಗಡೆ, ಒಂದು ವಚನದೊಳಗಡೆ ಅಲ್ಲಿಯೂ ಕೂಡ ಬರುತ್ತೆ, ಯಾರಿಗೆ ನಾವು ದೇವರು ಅಂತ ಹೇಳಿ ಕರಿಬೇಕು.
ಸಮ
ಅಲ್ಲಿ ಅವ್ರು ಹೇಳ್ತಾರೆ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ. ಸತ್ಯಂ ಅಂತಂತಂದ್ರೆ ಇಡೀ ಜಗತ್ತಿನಲ್ಲಿ ಯಾವುದು ಅಳಿಯದೆ ಉಳಿತದೆ ನೋಡ್ರಿ, ಸತ್ಯ ಸ್ವರೂಪಿಯಾಗಿ ಉಳಿತದೆ ನೋಡ್ರಿ, ಅದಕ್ಕೆ ಸತ್ಯ ಅಂತ ಹೇಳಿ ಕರಿಬೇಕು, ಅದಕ್ಕೆ ಪರಮಾತ್ಮ ಅಂತ ಹೇಳಿ ಕರಿಬೇಕು.
ಹ್ಮ್
ಅದಕ್ಕೆ ಜ್ಞಾನಂ, ಜ್ಞಾನಂ ಅಂತಂದ್ರೆ ಜ್ಞಾನ ಸ್ವರೂಪಿಯಾಗಿರ್ತಕ್ಕಂಥವನು. ಬ್ರಹ್ಮಾಂಡದೊಳಗಡೆ ಪ್ರತಿಯೊಂದು ವಸ್ತುವಿನ ಬಗ್ಗೆ, ಪ್ರತಿಯೊಂದು ಅಂಶದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವವರು ಯಾರೂ ಇಲ್ಲ ಸರ್.
ಖರೆ.
ಒಂದು ವಿಷಯದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ಯಾರಿಗೂ ಕೂಡ ಇಲ್ಲ. ಈಗ ನೀವು ಅನ್ಬಹುದು, ಆಪ್ಥಮಾಲಜಿಸ್ಟ್ ಅದನ್ನ, ಕಾರ್ಡಿಯಾಲಜಿಸ್ಟ್ ಅದನ್ನ, ನೆಫ್ರಾಲಜಿಸ್ಟ್ ಅದನ್ನ, ಭೂಮಿ ಮೇಲೆ ಅನೇಕ ರೀತಿಯ ಡಾಕ್ಟರ್ಸ್ಗಳು ಇವತ್ತಿದ್ದಾರೆ. ಆ ಕಣ್ಣಿನ ಶಾಸ್ತ್ರಜ್ಞನಿಗೆ ನಾವು ಹೋಗಿ ಕೇಳಿದ್ರೆ, ಏನು ನೀ ಕಣ್ಣಿನ ಬಗ್ಗೆ ಸಂಪೂರ್ಣವಾದ ಜ್ಞಾನ ಹೊಂದಿದೆಯಾ ಅಂತ ಹೇಳಿ ಕೇಳಿದ್ರೆ ಅವನಂತಾನು, ಇಲ್ಲ ಸರ್, ಕಣ್ಣಿನ ಒಂದು ಪರ್ಸೆಂಟ್ ಕೂಡ ನಾನು ತಿಳ್ಕೊಂಡಿಲ್ಲ, ಅಧ್ಯಯನ ದೃಷ್ಟಿಕೋನದಿಂದ ನಾವು ಇಂತಿಷ್ಟು ತಿಳ್ಕೊಂಡಿದೀವಿ ಅಂತ ಹೇಳಿ. ಒಂದು ವೇಳೆ ಆ ಕಣ್ಣಿನ ಡಾಕ್ಟರ್ ಸಂಪೂರ್ಣವಾಗಿ ಕಣ್ಣಿನ ಬಗ್ಗೆ ತಿಳ್ಕೊಂಡಿದ್ದ ಅಂತಂತಂದ್ರೆ ಇವತ್ತು ಈ ಜಗತ್ತಿನೊಳಗಡೆ ಕಣ್ಣಿನ ಆಸ್ಪತ್ರೆಗಳು ಇರ್ತಾ ಇರಲಿಲ್ಲ ಸರ್, ಯಾರೂ ಕೂಡ ಕುರುಡರಾಗಿ ಭೂಮಿ ಮೇಲೆ ಇರ್ತಿರಲಿಲ್ಲ.
ಯಾರು ಕೂಡ ಕೂಡ ಇರ್ತಾ ಇರ್ತಲ್ಲ.
ಅದಕ್ಕೆ ಜ್ಞಾನಂ, ಸಂಪೂರ್ಣ ವಿಷಯದ ಬಗ್ಗೆ, ಸಂಪೂರ್ಣ ಅಣುವಿನ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಹೊಂದಿದವರು ಈ ಜಗತ್ತಿನೊಳಗಡೆ ಯಾರಾದರೂ ಇದ್ರೆ ಅದು ಪರಮಾತ್ಮ ಮಾತ್ರ ಅಂತ. ಅದಕ್ಕೆ ಜ್ಞಾನಂ ಅಂತ ಕರೆಯೋದು. ಆಮೇಲೆ ಹೇಳ್ತಾರೆ ಅನಂತಂ. ಹುಟ್ಟಿದ ಪ್ರತಿಯೊಂದು ಜೀವಿಗೆ ಹುಟ್ಟು ಅಂದ ಬಳಿಕ ಸಾವು ಖಂಡಿತವಾಗಿ ಇರಲೇಬೇಕು. ಅದಕ್ಕೆ ಅವ್ರು ಹೇಳ್ತಾರೆ ಪ್ರಾರಂಭ ಅಂದ ಬಳಿಕ ಅಂತ್ಯ ಅಂತ ಹೇಳಿರ್ತದೆ.
ಖರೆ
ಪ್ರಕೃತಿಯಿಂದ ಉದ್ಭವವಾಗಿರ್ತಕ್ಕಂಥ ವಸ್ತು ಒಂದಲ್ಲ ಒಂದು ದಿವಸ ಈ ಪ್ರಕೃತಿ ಒಳಗಡೆ ಲೀನವಾಗಿ ಬಿಡುತ್ತೆ ಖಂಡಿತವಾಗಿಯೂ.
ಇದ್ದೇ ಇರ್ತೈತಿ. ಏನ
ಆದರೆ ಪರಮಾತ್ಮನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ಆತನಿಗೆ ಅಂತ್ಯ ಅನ್ನುವುದೇ ಇಲ್ಲ. ಆತ ಅನಂತವಾಗಿರ್ತಕ್ಕಂಥವನು. ಅಂತ ಸತ್ಯವಾದ ಅವ್ಯಕ್ತ ಚೈತನ್ಯ ಸ್ವರೂಪಕ್ಕೆ ನಾವು ಪರಮಾತ್ಮ ಅಂತ ಅನ್ಬೇಕು ಅನ್ನೋದನ್ನ ವೇದಗಳು ನಮಗೆ ಪಾಠ ಮಾಡ್ಕೊಂಡು ಬರ್ತವೆ ಸರ್. ಅದೇ ರೀತಿಯಾಗಿ ಮುಂದುವರೆದು ಕೈವಲ್ಯ ಪದ್ಧತಿಯೊಳಗಡೆ ಸಿದ್ಧಾಂತ ಶಿಖಾಮಣಿಯೊಳಗಡೆ ನಿಜಗುಣಾನಂದ ಶಿವಯೋಗಿಗಳೊಂದು ಮಾತನ್ನು ಹೇಳ್ತಾರೆ ಸರ್. ಅವ್ರು ಏನ್ ಹೇಳ್ತಾರಂತಂದ್ರೆ, ಏಕಏವ ಶಿವಾಹ ಸಚ್ಚಿದಾನಂದಮಯ ವಿಭು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕ ಹಾತ ಬ್ರಹ್ಮ ಅಂತ.
ವಾ
ಒಬ್ಬನೇ ಒಬ್ಬ ಪರಮಾತ್ಮದನ ಇಡೀ ಜಗತ್ತಿಗೆ ನಡೆಸ್ಕೊಂಡು ಹೊಂಟಿದ್ದಾನೆ. ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕ ಅಂತ ಹೇಳಿ ಮುಂದುವರೆದು ಮತ್ತೆ ಬಸವಣ್ಣನವರು ಕೇಳಿದ್ರು, ನಿಮ್ಮ ನಿಮ್ಮ ದೃಷ್ಟಿಕೋನದೊಳಗಡೆ ಪರಮಾತ್ಮ ಅಂದ್ರೆ ಯಾರು ಅಂತ ಹೇಳಿ. ಅದಕ್ಕೆ ವೀರಶೈವ ಲಿಂಗಾಯತ ಧರ್ಮದೊಳಗೂ ಕೂಡ ಬರ್ತದೆ ಸರ್, ಲಯಗಮನ ರಹಿತತ್ವಾತ ಲಿಂಗ ಮಿತ್ತುಚ್ಯತೆ ಅಂತ ಹೇಳಿ.
ಹಾ ಹೋ ಹೋ ಹೋ
ಯಾವುದಕ್ಕೆ ಜಗತ್ತಿನ ಉತ್ಪತ್ತಿ ಮತ್ತು ಲಯ ಅದರೊಳಗಡೆ ಸ್ಥಿತವಾಗಿದೆಯೋ, ಯಾವುದಕ್ಕೆ ನಾಮರೂಪಗಳಿಲ್ಲವೋ, ಯಾವುದಕ್ಕೆ ಕುಲಗೋತ್ರಗಳ ಸೀಮೆ ಇಲ್ಲವೋ, ಈ ಜಗತ್ತಿನ ಉತ್ಪತ್ತಿ ಮತ್ತು ಲಯ ಯಾವುದರಲ್ಲಿ ಸ್ಥಿತವಾಗಿದೆಯೋ ಅಂತಹ ಅವ್ಯಕ್ತವಾದ ಚೈತನ್ಯ ಸ್ವರೂಪಕ್ಕೆ ನಾವು ದೇವರು ಅಂತ ಕರಿಬೇಕು ಅಂತ ಅವರಂತಾರೆ ಸರ್ ಬಸವೇಶ್ವರರು. ಆಮೇಲೆ ಮುಂದುವರೆದವ್ರು ಹೇಳ್ತಾರೆ, ಏ ಪರಮಾತ್ಮನೇ, ನೀ ಇಷ್ಟೇ ಅಲ್ಲಪ್ಪ, ನೀ ಬಹಳ ವಿಶಾಲವಾಗಿದಿ, ನಿನಗೆ ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೇವಲ ಒಂದು ಬೌದ್ಧಿಕವಾಗಿ ಸ್ಪರ್ಶಿಸುವ ಸಲುವಾಗಿ ಒಂದು ಲಿಂಗದ ರೂಪದೊಳಗಡೆ ನಾನು ಇಟ್ಕೊಂಡಿದ್ದೀನಿ. ಲಿಂಗ ಅಂತಂದ್ರೆ ಅದಕ್ಕೆ ಆಕಾರವಿಲ್ಲ, ಅದಕ್ಕೆ ರೂಪ ಇಲ್ಲ, ಅದಕ್ಕೆ ಕ್ರಿಯೆ ಇಲ್ಲ, ಅದಕ್ಕೆ ಸ್ತ್ರೀಲಿಂಗ ಇಲ್ಲ, ಅದಕ್ಕೆ ಪುಲ್ಲಿಂಗ ಇಲ್ಲ, ನಪುಂಸಕ ಇಲ್ಲ, ಯಾವ ಜಾತಿ ಕುಲಗೋತ್ರಗಳು ಆ ವಸ್ತುವಿಗಿಲ್ಲ ಸರ್. ಅಂತಹ ಸತ್ಯವಾದ ವಸ್ತುವಿಗೆ ಲಿಂಗ ಅಂತ ಕರೆದ್ರು.
ವಾ
ಅವರು ಇಷ್ಟ ಲಿಂಗ ಇಟ್ಕೊಂಡು ಪೂಜೆ ಮಾಡ್ಕೊಂತ ಹೇಳ್ತಾರೆ ಸರ್, ಪರಮಾತ್ಮ ನೀನು ಎಷ್ಟು ವಿಶಾಲವಾಗಿದೆ ಅನ್ನೋದನ್ನು.
ಜಗದಗಲ ಮುಗಿಲಗಲ ಮಿಗೆಯಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣಗಳು, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟವಯ್ಯ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ, ಎನ್ನ ಕ್ಷಮಿಸಯ್ಯ ಅಂತ ಹೇಳಿ ಕ್ಷಮಾಪಣೆಯನ್ನ ಬಸವೇಶ್ವರರು ಕೇಳ್ತಾರೆ. ಪರಮಾತ್ಮನೇ, ನೀ ಎಷ್ಟು ವಿಶಾಲದಿ ಅಂತಂದ್ರೆ ಈ ಜಗತ್ತಿನ ಮೇಲೆ, ಈ ಭೂಮಂಡಲ ಮೇಲೆ ಬಂದು ನಾನು ನಿಂತ್ಕೊಂಡೆ ಅಂತಂದ್ರೆ ಈ ಜಗತ್ತು ಎಷ್ಟು ವಿಶಾಲವಾಗಿದೆ ಅಷ್ಟು ವಿಶಾಲವಾಗಿ ನೀ ಅದಿಯಪ್ಪ. ಮಿಗೆ ಮುಗಿಲಾಗಲ್ಲ, ಈ ಮುಗಿಲು ಕೊಳ್ಳು ಆಕಾಶ ಎಷ್ಟು ವಿಶಾಲವಾಗಿ ಕಾಣಿಸ್ತದಲ್ಲ, ಇದಕ್ಕಿಂತಲೂ ನೀ ವಿಶಾಲವಾಗಿದೆ ಪರಮಾತ್ಮ ಅಂತ ಹೇಳಿ. ಮಿಗೆಯಗಲ ಮನುಷ್ಯನ ಒಂದು ಬುದ್ಧಿ ಮತ್ತಕ್ಕೆ ಆತ ನಿಲುಕುವನಲ್ಲ, ಇದಕ್ಕಿಂತಲೂ ನೀ ವಿಶಾಲವಾಗಿದೆ. ಈ ಬ್ರಹ್ಮಾಂಡದ ತೆಳಗೆ ನಿನ್ನ ಪಾದಗಳದಾವು, ಈ ಬ್ರಹ್ಮಾಂಡದ ಆಚೆಗೆ ನಿನ್ನ ಮುಖ ಇರಬಹುದು ಅಂತ ನಾನು ಊಹಿಸ್ಕೊಳ್ತೀನಿ. ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ, ಎನ್ನ ಕ್ಷಮಿಸಯ್ಯ ಅಂತ ಹೇಳಿ ಆ ಪರಮಾತ್ಮ ನಮಗೆ ಪರಮಾತ್ಮನಲ್ಲಿ ಬಸವೇಶ್ವರರು ಕ್ಷಮೆಯನ್ನು ಕೇಳ್ತಾರೆ. ಇದಕ್ಕೆ ನಿಜವಾದ ದೇವರು ಅಂತ ಹೇಳಿ ಕರೀಬೇಕು ಸರ್. ಆಮೇಲೆ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಹೇಳ್ತಾರೆ ಸರ್, ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದುರ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಓಹೋ ಹೋ.
ಅಲ್ಲಾಹನ ಹೊರತು, ಆ ಪರಮಾತ್ಮನ ಹೊರತು, ಆ ಈಶ್ವರನ ಹೊರತು ಪ್ರಾರ್ಥನೆಗೆ ಯಾರು ಸರಿಸಮಾನವಾಗಿರ್ತಕ್ಕಂಥವರಲ್ಲ. ಇಡೀ ಜಗತ್ತು ಆತನ ಸೇವೆಯೊಳಗಡೆ, ಆತನ ಒಂದು ಪೂಜೆಯೊಳಗಡೆ ತಲ್ಲೀನವಾಗಬೇಕು. ಅವನ ಹೊರತು ಆರಾಧನೆ ಯಾರು ಸರಿ ಸಮಾನರಲ್ಲ. ಮೊಹಮ್ಮದ್ ಪೈಗಂಬರ್ ಅವರು ಒಂದೂವರೆ ಲಕ್ಷ ಪ್ರವಾದಿಗಳು ಭೂಮಿಯ ಮೇಲೆ ಬಂದು ದುರಾಡಳಿತದ ಒಂದು ವ್ಯವಸ್ಥೆ ಉಂಟಾದಾಗ ಅದನ್ನ ಅಳಿಸಿ ಹಾಕಿ ಸುವ್ಯವಸ್ಥೆಯ ಒಂದು ಆಡಳಿತವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಅವರು ಪರಿಶ್ರಮ ಪಟ್ಟಿರ್ತಾರೆ. ಅಂತಹ ಅಂತಿಮವಾಗಿ ಬಂದಿರತಕ್ಕಂಥ ಪ್ರವಾದಿಗಳು ಮೊಹಮ್ಮದ್ ಪೈಗಂಬರರು ಅಂತ ಅವರು ಒಪ್ಕೊಂಡ್ಬರ್ತಾರೆ ಸರ್. ಅದಕ್ಕೆ ಪರಮಾತ್ಮ ಅಂತಂದ್ರೆ ಯಾರು ಅಂತಂದ್ರೆ ಈ ಕೋಟಿ ಕೋಟಿ ನಕ್ಷತ್ರಗಳನ್ನ, ಕೋಟಿ ಕೋಟಿ ತಾರಾ ಮಂಡಲವನ್ನ, ಈ ಎಂಬತ್ನಾಲ್ಕು ಜೀವರಾಶಿಗಳನ್ನ ಯಾರು ಸಾಕಿ ಸಲುತ್ತಾ ಇದ್ದಾನಲ್ಲ ಸರ್, ಅಂತಹ ಅವ್ಯಕ್ತವಾದ ಚೈತನ್ಯ ಸ್ವರೂಪಕ್ಕೆ ನಾವು ಪರಮಾತ್ಮ ಅಂತ ಹೇಳಿ ಕರಿಬೇಕು. ಇಂತಹ ಒಂದು ಮನೋಭಾವ ನಮ್ಮಲ್ಲಿ ಬಂತು ಅಂತಂತಂದ್ರೆ ಇದಕ್ಕೆ ನಾವು ಭಾವೈಕ್ಯತೆ ಅಂತ ಹೇಳಿ ಕರಿಬಹುದು, ಧರ್ಮ ಅಂತ ಹೇಳಿ ಕರಿಬಹುದು. ದೇವರ ಒಂದು ದೃಷ್ಟಿಕೋನ ನಮಗೆ ಖಂಡಿತವಾಗಿ ಪರಿಚಯ ಆಗುತ್ತೆ ಸರ್. ಅದೇ ರೀತಿಯಾಗಿ ಒಬ್ಬ ಮುಸಲ್ಮಾನನಾಗಿರ್ತಕ್ಕಂಥವನು ಕೇವಲ ಕುರಾನಿಗೆ ಮಾತ್ರ ಸೀಮಿತ ಆಗಿರಬಾರದು ಸರ್. ಕುರಾನ್ ಅಧ್ಯಯನ ಮಾಡುವುದರ ಜೊತೆಗೆ ಆತ ವೇದಗಳನ್ನ, ಉಪನಿಷತ್ತನ್ನ, ಕೈವಲ್ಯ ಪದ್ಧತಿಯನ್ನ, ಸಿದ್ಧಾಂತ ಶಿಖಾಮಣಿಯನ್ನ, ವಚನ ಸಾಹಿತ್ಯವನ್ನ ಇವುಗಳನ್ನ ಕೂಡ ಅಧ್ಯಯನ ಮಾಡಬೇಕು ಸರ್. ಹಿಂದುವಾಗಿರ್ತಕ್ಕಂಥವನು ಕೇವಲ ರಾಮಾಯಣ ಮಹಾಭಾರತ ಆಗಿರ್ಬೋದು, ಕೈವಲ್ಯ ಪದ್ಧತಿ ಆಗಿರ್ಬೋದು, ವಚನ ಸಾಹಿತ್ಯ ಆಗಿರ್ಬೋದು, ಇವುಗಳಿಗೆ ಸೀಮಿತ ಆಗದೆ ಆತ ಕುರಾನನ್ನು ಕೂಡ ಅಧ್ಯಯನ ಮಾಡಬೇಕು, ವಚನ ಸಾಹಿತ್ಯವನ್ನ, ಹಿಂದೂ ಧರ್ಮಶಾಸ್ತ್ರ ಗ್ರಂಥಗಳನ್ನ ಕೂಡ ಅಧ್ಯಯನ ಮಾಡಬೇಕು. ಹೀಗೆ ನಾವು ಅಧ್ಯಯನ ಮಾಡುವುದರಿಂದ ಆ ಎಲ್ಲಾ ಧರ್ಮ ಗ್ರಂಥಗಳ ಸಾರ ನಮಗ ನಿಜವಾಗ್ಲೂ ಅರಿವಾಯಿತು ಅಂತಂದ್ರೆ ಇದ್ರ ಎಲ್ಲ ಸಾರ ಒಂದೇ ಇದೆ ಅಂತ ಹೇಳಿ ನಮ್ಗೆ ಅರಿವಾಗ್ತದೆ ಸರ್, ಮನದಟ್ಟಾಗಿಬಿಡ್ತದೆ. ಇದಕ್ಕೆ ನಾವು ಪರಮಾತ್ಮ ಒಬ್ಬನೇ, ಅಲ್ಲಾಹ್ ಒಬ್ಬನೇ, ಈಶ್ವರ ಒಬ್ಬನೇ ಅನ್ನುವಂಥ ಮನೋಭಾವ ಬರ್ತದೆ. ಇಂಥ ವಿಶಾಲವಾದ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ದೇಶದೊಳಗಡೆ ಸಹಬಾಳ್ವೆಯಿಂದ, ಸೌಜನ್ಯದಿಂದ, ಪ್ರೀತಿ ಪ್ರೇಮದಿಂದ ಬದುಕಲು ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಿ ಹೇಳಲು ಇಚ್ಛೆಪಡುತ್ತೇನೆ. ಮಾತನಾಡುವುದರಲ್ಲಿ ಎಲ್ಲಾದರೂ ಕೊಂಚತ್ತು ವ್ಯತ್ಯಾಸಗಳಾಗಿದ್ದರೆ ದಯಮಾಡಿ ಕ್ಷಮಿಸಬೇಕು. ಇದೊಂದು ಪ್ರಯತ್ನ, ಇದೊಂದು ನಮ್ಮ ಒಂದು ಸಣ್ಣ ಒಂದು ಪ್ರಯತ್ನ ಅಂತ ಹೇಳಿ ಸಂದರ್ಭದಲ್ಲಿ ಭಾವಿಸಿ ಈ ವಿಡಿಯೋಗೆ ನಾನು ವಿರಾಮವನ್ನು ಕೊಡ್ತೀನಿ. ಅರ್ಥ ಆಯ್ತು ಸರ್? ಇದರ ಇದರ ಒಂದು ಸಂಪೂರ್ಣ ಜ್ಞಾನ ಯಥಾಮತಿಗೆ ನಿಲುಕಿದಷ್ಟು ನಾನು ಪ್ರಯತ್ನವನ್ನು ಪಟ್ಟಿದ್ದೀನಿ. ಇದರ ಒಂದು ಅರಿವು ತಮಗಾಗಿದೆ ಅಂತ ನಾನು ಭಾವಿಸ್ತೇನೆ ಸರ್. ಏನ್ ಸರ್ ಅರಿವಾಯ್ತು ಸರ್ ಇದ್ರ ಬಗ್ಗೆ ನಿಮಗೆ?
ಧರ್ಮದ ಬಗ್ಗೆ ಆಗಿರ್ಬೋದು, ಭಾವೈಕ್ಯತೆ ಬಗ್ಗೆ ಆಗಿರ್ಬೋದು, ದೇವರ ಒಂದು ದೃಷ್ಟಿಕೋನದ ಬಗ್ಗೆ ಈ ಒಂದು ಚುಟುಕು ಒಂದು ವಿಡಿಯೋವನ್ನು ನಾವು ಮಾಡಿದೀವಿ. ದಯಮಾಡಿ ನೀವು ಆಲಿಸಿ ಒಂದು ಸತ್ಯ ಸಂದೇಶವನ್ನ ಇನ್ನೊಬ್ಬರ ಹತ್ರನೂ ಕೂಡ ಶೇರ್ ಮಾಡಿ. ಒಂದು ಸತ್ಯ ಸಂದೇಶವನ್ನ ಶೇರ್ ಮಾಡಿ ಅದು ಯಾರ ಮೇಲೆ ಪ್ರಭಾವ ಬೀರ್ತದೆ ಗೊತ್ತಿಲ್ಲ, ಅದರಿಂದ ಆ ವ್ಯಕ್ತಿ ದುಷ್ಟ ಮಾರ್ಗವನ್ನು ಬಿಟ್ಟು ಸತ್ಯ ಮಾರ್ಗದ ಮೇಲೆ ಬಂದ ಅಂತಂದ್ರೆ ಅದರ ಸಂಪೂರ್ಣ ಒಂದು ಕ್ರೆಡಿಟ್, ಅದರ ಸಂಪೂರ್ಣ ಒಂದು ಪುಣ್ಯ ನಿಮಗೆ ತಟ್ಟುತ್ತದೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಟ್ಟು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ನಾಡಿನ ಜನತೆಗೆ ನಾನು ನಮಸ್ಕಾರವನ್ನು ಮಾಡಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯವಾದಿನಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ.